ಗಾಡಿ ಹೋಗಕ್ಕಾಗಲ್ಲ ಅವತ್ತು ಹೋದ್ವಲ್ಲ ಹಂಗೆ.
ಏ, ಆಗಲ್ಲ.
ಹಳ್ಳದ.
ಬಾ ಹಂಗಂತೆ. ಹ್ಞೂ, ಸಿಕ್ಕಿ ಸರ್ ಆಯ್ತು.
ಓ, ಅಲ್ಲಿ ನಿಲ್ಸಿದೀವಿ ಗಾಡಿ.
ನಮ್ಮ ದಾರಿಗೆ ಹೋಗಿ ಈಗ ಅಲ್ಲಿ ಗೊತ್ತೈತಿ, ಅಲ್ಲಿ ಕಟ್ಟೆ ಸಿಕ್ಕೈತೆ.
ಹಾಂ. ಹಾಂ.
ಆ ಕಟ್ಟೆ ಒಳಗಾಸಿ ಎಡಗಡೆ ತಿರುಗ್ಕಡ್ರಿ, ಒಂದು ಹಳ್ಳ ಸಿಕ್ಕೈತಿ ಅಡ್ಡ.
ಹಾಂ. ಹಾಂ.
ಅವಳದು ಹಳ್ಳ ದಾಟಿದೆ ಅಲ್ಲೇ ದೇವರು. ದೇವಸ್ಥಾನ ಏನಿಲ್ಲ, ಬೈಲಾಗಿ ಮನುಷ್ಯರು ಅಷ್ಟೇ.
ನೋಡ್ಕೊಬರೋಣ ಅಲ್ಲಿ ಬಿಡು.
ಹಾಂ ಹಾಂ.
ಬರ್ಲಾ?
ಹಾಂ, ನಡಿ.
ನೋಡೋಣ ಆಯ್ತು. ಹಾಂ.
ಗ್ರಿಪ್ ಚೆನ್ನಾಗೈತೆ ಇದು.
ಹ್ಞೂ.
ಗ್ರಿಪ್ಪು ಚೆನ್ನಾಗೈತೆ.
ಯಾರಲ್ಲ ಜಾರಲ್ಲ.
ಹಾಂ.
ಜಾರಲ್ಲ.
ಹ್ಞೂ.
ಚಿಟ್ಟೆ ನೋಡೋಣ ಸಿದ್ದಣ್ಣ, ಎಷ್ಟೊಂದು ಕುಂತಾವ ಇಲ್ಲಿ.
ತಡಿ ತಡಿ, ಇದು ಮಾಡಬೇಡ.
ನೀರು ಕುಡಿತಾ ಇರೋದು ಬಂದು.
ಸೂಪರ್.
ಸಿನಿಮಾಸ್ಟಿಗೆ ಹಾಕ್ಬೇಕಿತ್ತು ನೀನು. ಅವಾಗ ಸಿಟ್ಟೆ ಸಕಾಲ ಕ್ಯಾಪ್ಚರ್ ಆಗೋದು. ಒಣೆ ಸಿಕ್ಕಿ ಸೊರ ಸ್ವಲ್ಪ.
ಇಲ್ಲ ಅಂದ್ರೆ ಇಲ್ಲೋ ಎಷ್ಟೊಂದವೆ. Wow super.
ಏ ಇದು ಚಿಟ್ಟೆ ಕಾಲ. ಇದು ಯಾವ ತಿಂಗಳು ಅಣ್ಣ ಇದು?
May June ಮುಗಿತಾ ಬಂತು.
ಜೂನಲ್ಲಿ ಚಿಟ್ಟೆ ಆರ್ಭಟಗಳು.
ನೋಡ್ಸಿದ್ದು ಒಳಗಡೆ ಎಷ್ಟೊಂದು ಜಾಗ ಐತೆ.
ಬೈಲು.
ನಾವು ಅಲ್ಲೇ ಎಂಡು ಅನ್ಕೊಂತೀವಿ, ಒಳಗೆ ಬಂದ್ರೆ ಒಂದಕ್ಕಿಂತ ಒಂದು ಜಾಗ.
ಆಡಕ.
ಒಳ್ಳೆ ಚೆನ್ನಾಗಿ ಒಳ್ಳೆ ಬಾಯಿ ಅಂತ.
ಏ ಕುಡಿಯೋಕೆ ನೀರು ಬೇಜಾನ್ ಆದವಲ್ಲ ನೀವು.
ಹಾ, ಯಾವ ಫಿಲ್ಟರ್ ನೀರು
ಹ್ಞೂ
ಏನ್ ಸಿದ್ದ ಹುಡುಗಿರ್ ಈ ಕಡೆ ಕರ್ಕೊಂಬಂದ್ರೆ ಯಾವ ಸಿಗ್ತಾನೆ.
ಹ್ಞೂ ಯಾವ್ದೋ ಒಳ್ಳೆ ಗಾಡಿ ಜಾಡಿ ಇದ್ದಂಗೆ ಆಯ್ತಪ್ಪ ಇದು.
ಹ್ಮ್, ಟ್ರ್ಯಾಕ್ಟರ್ ಗಾಡಿ ಐತೆ.
ತಡಿ ಒಂದು ನಿಮಿಷ,
ನೀರು ಒಳ್ಳೆ ಫಿಲ್ಟರ್ ನೀರು ಸಿಗ್ತದ.
ಮಾತಾಡಬೇಡ ಮಾತಾಡ.
ಇದನ್ನ ಹಾಕು ವಿಡಿಯೋ ಮಾಡಿದ್ರೆ. ಹೆಂಗ್ ಹೊಟ್ಟೋದು ಸಿದ್ದ?
ಹ್ಞೂ ಹ್ಞೂ ಬಾ.
ಚೆನ್ನಾಗಿಲ್ಲ, ನೀರ್ ತುಂಬುತ್ತದಲ್ಲ ಕೊಡಿ ಬಿಡ ಮಟ್ಟಕ್ಕೆ.
ಹ್ಞೂ ಹ್ಞೂ
ಅವ ಈ ಕಡೆ ಬರೋನು. ಅದು ಕಾಂಟ್ರಾಕ್ಟ್ ಇವ್ರೇನ್ ತಗೊಂಡಿರೋದು ಅವ್ರಪ್ಪನೇ.
ಹ್ಞೂ
ತಿರ್ಗಾ ಪೆನ್ಷನ್ನು,
ಹ್ಞೂ
ತಿರ್ಗಾ ಇವನಿಗೆ 28ನೇ ತಾರೀಕು ATM card ಇಸ್ಕೊಂಡ್ರೆ 2ನೇ ತಾರೀಕು ATM card ಕೊಡುತ್ತೆ ಇವನ್ ಕೈಗೆ.
ಹ್ಞೂ ಹ್ಞೂ ಹ್ಞೂ
1,000 ಅದ್ರೊಳಗೆ ಕ್ಯಾಶ್. ಏನೋ ಮಾಡ್ತೀವಿ ಅಣ್ಣ, ಅಷ್ಟೊಂದು ದುಡ್ಡು ಏನು ಮಾಡ್ಲಣ್ಣ, ಹಂಗೆ ಬಿಡ್ತೀನಿ ಅಣ್ಣ, ಅಷ್ಟು ಖರ್ಚು ಮಾಡಲ್ಲ ಅಂತ.
ಹ್ಞೂ ಹ್ಞೂ.
ಸಸಿ ಅಲ್ಲೊಂದು ಅಲ್ಲೊಂದು ಹಾಕ್ತಾರೆ. ರೋಡ್ ನನ್ಗೇನು ಅವತ್ತು ಈ ಹೊಣೆ ಇವಾಗ ಎಮ್ಮೆ ಹಸ ಅವಲ್ಲ.
ಹ್ಞೂ.
ಹೂವು ಅದು ಹಿಂಗ್ ಹತ್ತಿ ಹಿಂಗ್ ಬೆಟ್ಟ ಮ್ಯಾಲ ಬಲಗಡೆ ಒಂದು ಅಲ್ಲಿ.
ಎಡಕ್ಕೆ.
ಇಲ್ಲ ಸುಧಾ, ಅಲ್ಲಿ ಎಡದಿಂದ ಬಂದ್ವಿ. ಇಲ್ಲೊಂದು ಹಳ್ಳ ಸಿಗುತ್ತೆ, ಹಳ್ಳ ದಾಟಿ ಬಂಡೆ.
ಕಟ್ಟೆ. ಇದು ಅಡ್ಡ ಬಿಡ್ದ ಕಡ್ದಾಕಿ ಅದನ್ನ.
Raghunandana Raghu Raghunandana Raghuvara ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪಣ ಬಡವಾಕೃತ ಬಡ ಬಡವಾಕೃತ ಬಡವಾನಲಕೃತ ಬಹುಭಸ್ಮಾರ್ಚನ.
ಕಮ್ಮಿ ಅಂದ್ರು ದಿನ ನಾನು 6 ಅವರ್ 7 ಅವರ್ ಮೇಲೆ ಮೊಬೈಲ್ ನೋಡ್ತೀನಿ ನಾನು.
ಇದನ್ನ ಹತ್ರನೇ ಇಕ್ಬೇಕಿತ್ತು ಕಣದು, ನೀಟಾಗಿ ಶೂಟ್ ಆಗೋರು.
ಹ್ಮ್.
ಚೆನ್ನಾಗಿತ್ತು ಇದು ಒಂಥರ ಪರಿಸರ, ಕಾಮಾಗೈತೆ. ಹಾಂ, ಇದು ಒಂಥರ ಅಲ್ಲೆಲ್ಲ ಬರೀ ಏರ್ ದಿಬ್ಬ ಹತ್ಬೇಕು.
ಇದೇನು ಗ್ಯಾಸ್ಟ್ರಿಕ್ ಬೇರೆ ಆಗಿ ತಿಂದು ಇವಾಗ ನನಗೆ 2 ಸತಿ ಸರಿಯಾಗಿ ಇವಾಗ ಬ್ಯಾಗ್ ತಂದಿದ್ದು ಸರಾಯ್ತು.
ಹ್ಞೂ ಯೂಸ್ ಆಗುತ್ತೆ. ನೀರಿನ ಅವಶ್ಯಕತೆ ಏನು ಬೇಕಾಗಲ್ಲ ಇಲ್ಲಿ ಬಂದರೆ.
ಸದ್ಯಕ್ಕೆ.
ಉರಿ ಹಾಕ್ಕೊಂಬಂದಿದೆ ಸುರುಮುನಿ, ಏನು ಎಲ್ಲ ಕಲ್ಲು ನೋವು ಬಂದ್ಬಿಡೋದು.
ಹ್ಞೂ
ದನ ಎಮ್ಮೆ ನಡ್ಕೊಂಬರೋಕೆ ಒಂದು ಜಾಗ.
ಹ್ಞೂ
ತಿರ್ಗಾ ಮೇಮ್ ಬರೀ ಬಾಧೆ ಹುಲ್ಲೇ ಸಿಗಲ್ಲ.
ಹ್ಞೂ ಎದುರಿಗೆ ಇಟ್ಕೊಂಡು ಅಂತಿದ್ಯಲ್ಲ ಅಣ್ಣ.
ಹ್ಞೂ ನಮ್ಮ ಕಡೆ ನೋಡ್ತಿಲ್ಲ ಸಿದ್ದ, ಅಷ್ಟು ಹುಲ್ಲು ಸಿಗುತ್ತಲ್ಲ ನೋಡಿ.
ಹ್ಞೂ ಯಪ್ಪ, ಇದನ್ನ ಚಾರ್ಜ್ ಹಾಕಿಲ್ಲ ತಂದು ಹಾಕಿರೋ ಚಾರ್ಜ್ ಇಲ್ಲ. ವಿಡಿಯೋ ಏನಾಯ್ತದು?
ಹ್ಞೂ
ಇನ್ನು ವಿಡಿಯೋ ಯಾಕೆ ಬಂದಿದ್ಯಾ? ಆದ್ರೆ ನೆಲಕ್ಕೆ ಬಿದ್ದಿದ್ರೂ ಶುಗರ್ ಮಾತ್ರ ಐತೆ ನೋಡಿದ್ರದು.
ಹ್ಞೂ
ಯಾರ ಕುಡಿಯೋಕೆ ಮುಚ್ಚಿಕ್ಕರಿ ತಾಲೆ.
ಹ್ಞೂ
ಬರ್ತಿರಣ್ಣ ನೀನು, ಬಾ. ಆರ್ಡ್ರ್ ಮಾಡೋ ಮೇಲೆ
ಇಲ್ಲದೆ ಹೇಳು, ಒಂಚೂರು ಬ್ಯಾಲೆನ್ಸ್ ಐತಿ.
ಅಲ್ವಾ?
ಹ್ಞೂ.